Hi friends, good morning. ಇವಾಗ ತಾನೇ ಹೋಗಿ ಮಲಗಿದ್ವಿ ಅನ್ನೋ ಥರ ಫೀಲು, ಬಟ್ ಆಲೇ ಎದ್ದಿದ್ದು, ಆಲ್ರೆಡಿ ಎದ್ದಿದ್ದೆ. ಇಷ್ಟು ಬೇಗ ಬೆಳಕಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಹೊರಗಡೆ ಇನ್ನೂ ಅಷ್ಟು ಬೆಳಕಾಗಿಲ್ಲ, ಇನ್ನೂ ಕತ್ತಲೆನೇ ಇದೆ. ನಾವು ಬೇಗ ಎದ್ದಿದ್ವಿ ಅಷ್ಟೇ, ಇನ್ನೇನಿಲ್ಲ. ಫೈನಲಿ ಗಿನ್ನೆಲ್ಲ ರೆಡಿ ಆಗಿದೆ. ರೆಡಿ ಗಿನ್ನು. ಸ್ನ್ಯಾಕ್ಸ್ಗೆ ಏನು ಕೊಡ್ಲಮ್ಮ ನಾನು ನಿನಗೆ?
ಏನಾನ ಕೊಡಮ್ಮ.
ಓ ಮೈ ಗಾಡ್, ಏನಾದರೂ ಓಕೆ. ಗಿಣ್ಣು ತೊಗೊಂಡೋಗ್ತೀರಾ ಇಲ್ಲ ಸಲಾಡ್ ಮಾಡಿಕೊಡ್ಲಾ?
ಗಿಣ್ಣು ಗಿಣ್ಣೆ
ಹಾಂ,
ಗಿಣ್ಣು.
ಸಲಾಡ್ ಬೇಡವಾ? ರೆಡಿಯಾಗಿದೆ ಗಿಣ್ಣು, ನಾಲ್ಕು ಬಾಕ್ಸ್ ರೆಡಿ. ನನ್ನ ಅಡುಗೆ ಮನೆ ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ನಮ್ಮ ಮನೆಯವ್ರು ರಾತ್ರಿ ಬಂದಿದ್ದು ಲೇಟು. ಅವ್ರು ಊಟ ಮಾಡಿ ಅವ್ರು ಮಲಗೋಷ್ಟರಲ್ಲಿ ಅಷ್ಟೊತ್ತಲ್ಲಿ ನಮಗೆ ಕ್ಲೀನ್ ಮಾಡೋ ಅಷ್ಟು ತಾಳ್ಮೆ ಇರಲಿಲ್ಲ, ನಿದ್ದೆ ಬರ್ತಾಯಿತ್ತು. ಹೋಗಿ ಮಲ್ಕೊಂಡ್ವಿ. ಇವಾಗ ಕ್ಲೀನಿಂಗ್ ಪ್ರಾಸೆಸ್ ಶುರು.
ಇವತ್ತೊಂದು ಚಿಂಟುಗೆ ಒಂದು ಟೈಮ್ಗೆ ಸ್ಕೂಲ್ ಶುರು ಆಗುತ್ತೆ, ಚೈತುಗೆ ಒಂದು ಟೈಮಿಂಗ್ಸ್ಗೆ ಸ್ಕೂಲ್ ಶುರು ಆಗುತ್ತೆ. ಇವತ್ತು ಇಬ್ಬರೂ ಕೂಡ ಒಂದೊಂದು ಟೈಮಿಗೆ ಕರ್ಕೊಂಡೋಗಿ ಕರ್ಕೊಂಬರಬೇಕು. ಹಾಗೆ ಇವತ್ತು ಚಿಂಟು ಸ್ಕೂಲಿಂದ ಒಂದು ಫೀಲ್ಡ್ ಟ್ರಿಪ್ ಅಂತ ಹೇಳಿ ಅವರಲ್ಲಿ ಮೆನ್ಷನ್ ಮಾಡ್ತಾರೆ, ಅಲ್ಲಿಗೆ ಹೋಗ್ತಾ ಇರುವಂಥದ್ದು. ಅದಕ್ಕೂ ಕೂಡ ನಾವು ಅಮೌಂಟ್ ಪೇ ಮಾಡಬೇಕು ಎಕ್ಸ್ಟ್ರಾ. ಫೀಲ್ಡ್ ಟ್ರಿಪ್ ಅಂತಂದರೆ ಮಕ್ಕಳನ್ನ ಒಂದು ನರ್ಸರಿ ಟೈಪ್ ಇರುವಂಥದ್ದು ಕಡೆ ಕರ್ಕೊಂಡೋಗಿ ಅವರು ತೋರಿಸುವಂಥದ್ದು. ಅಂದರೆ ಅಗ್ರೋಟೈಲ್ ಏನೋ ಮೆನ್ಷನ್ ಮಾಡ್ತಾರೆ, ಅಲ್ಲಿ ಕರ್ಕೊಂಡೋಗಿ ಮಕ್ಕಳಿಗೆ ಪ್ಲ್ಯಾಂಟ್ಸ್ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಡೋದು, ಅಲ್ಲಿನ ಒಂದು ನೇಚರ್ನ ಅವರಿಗೆ ಯಾವ ರೀತಿಯಾಗಿರುತ್ತೆ ಅಂತ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಇನ್ಫಾರ್ಮೇಷನ್ಸ್ ಕೊಡೋದಕ್ಕೆ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಇವತ್ತು ಚಿಂಟು ಸೆವೆನ್ ತರ್ಟಿಗೆಲ್ಲ ಸ್ಕೂಲಲ್ಲಿ ಇರಬೇಕಾಗಿ ಬಂತು. ಅದಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ನಾನು ಮನೆ ಕೆಲಸ, ಕ್ಲೀನಿಂಗ್ ಈ ಥರದನ್ನು ಇಟ್ಕೊಂಡೆ. ಸುಮಾರು ಜನ ಕಮೆಂಟ್ ಹಾಕ್ತಾ ಇರ್ತೀರಾ, ಸುಷ್ಮಾ ಹೇಗೆ ಮೇಂಟೈನ್ ಮಾಡ್ತೀರಾ ಮಾರ್ನಿಂಗ್ ನೀವು ಮಕ್ಕಳು ಸ್ಕೂಲಿಗೆ ಹೊರಡೋಷ್ಟರಲ್ಲಿ ನೀವು ಅವ್ರನ್ನ ರೆಡಿ ಮಾಡೋದಾಗ್ಬೋದು, ಅಥವಾ ಅವ್ರಿಗೆ ಸ್ನ್ಯಾಕ್ಸು ಮತ್ತು ಅವ್ರಿಗೆ ಬಾಕ್ಸು, ಬ್ರೇಕ್ಫಾಸ್ಟು, ಮನೆ ಕ್ಲೀನಿಂಗು, ಪೂಜೆ ಎಲ್ಲ ಮಾಡಿ ಹೋಗ್ತಾರಲ್ಲ, ನಿಮ್ಮ ಮಕ್ಕಳು ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತಾರೆ, ಹೇಗೆ ಎಲ್ಲನೂ ಕೂಡ ಬ್ಯಾಲೆನ್ಸ್ ಮಾಡ್ತೀರಾ ಅಂತ ಹೇಳಿ. ಸ್ಟಾರ್ಟಿಂಗ್ ನನಗೂ ಸ್ವಲ್ಪ ಅಷ್ಟು ಬ್ಯಾಲೆನ್ಸಿಂಗ್ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಕೆಲವೊಂದು ಟೈಮ್ ಬೇಕು ಫ್ರೆಂಡ್ಸ್, ಯಾಕಂದರೆ ಮಕ್ಕಳು ದೊಡ್ಡವರಾಗಿ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಳ್ತಾರೆ ಅಂದಾಗ ನಾವು ಬೆಳಗ್ಗೆ ಹೊತ್ತು ಈ ಎಲ್ಲ ಕೆಲಸನೂ ಮೇಂಟೈನ್ ಮಾಡ್ಬೋದು. ಮಕ್ಕಳು ಚಿಕ್ಕವರಿದ್ದಾಗ ಅವರಿಗೆ ನಾವು ಸ್ನಾನ ಮಾಡಿಸ್ಬೇಕು, ಫ್ರೆಶ್ ಅಪ್ ಮಾಡಿಸ್ಬೇಕು, ಅವ್ರಿಗೆ ನಾವೆಲ್ಲ ರೆಡಿ ಮಾಡಬೇಕು ಅಂದಾಗ ಬೆಳಗ್ಗೆ ಹೊತ್ತು ಪೂಜೆ ಮಾಡಿ ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡೋದಕ್ಕಾಗಲ್ಲ. ಈಗ ನನ್ನ ಮಕ್ಕಳು ಸ್ವಲ್ಪ ದೊಡ್ಡವರಾಗಿರೋದ್ರಿಂದ ಅವ್ರ ಕೆಲಸ ಅವರೇ ಮಾಡ್ಕೊಳ್ಳೋದ್ರಿಂದ ಈಗ ಚಿಂಟುಗೂ ಕೂಡ ಸ್ನಾನ ನಾವು ಮಾಡಿಸೋ ಹಾಗಿಲ್ಲ, ರೆಡಿ ಮಾಡಿಸೋ ಹಾಗಿಲ್ಲ, ಅವನೇ ಸ್ನಾನ ಮಾಡಿ ರೆಡಿಯಾಗಿ ಬರ್ತಾನೆ. ಇನ್ನು ಮಗಳೂ ಕೂಡ ಅವ್ರದ್ದು ಅವರು ರೆಡಿ ಮಾಡಿಕೊಂಡು ನನಗೂ ಕೂಡ ಸ್ವಲ್ಪ ಏನು ಬ್ರೇಕ್ಫಾಸ್ಟಿಗೆ ಕೆಲಸ ಮಾಡೋದಕ್ಕೆ ಹೆಲ್ಪ್ ಮಾಡಿಕೊಡ್ತಾರೆ. ಅವರು ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ಕೆಲವೊಂದು ಟೈಮಲ್ಲಿ ಅವ್ರು ರೆಡಿ ಮಾಡ್ಕೊಳ್ತಾರೆ. ಈ ಥರ ಎಲ್ಲ ಅವರು ನನ್ನ ಜೊತೆ ಸಪೋರ್ಟ್ ಮಾಡ್ಕೊಂಡು ಮಾಡೋದ್ರಿಂದ ನನಗೆ ತುಂಬ ಏನು ಟೈಮ್ ತೊಗೊಳುತ್ತೆ ಅನ್ನೋಂಗಿಲ್ಲ, ಬೇಗ ಕ್ವಿಕ್ಕಾಗಿ ಪಟ ಪಟ ಅಂತ ಮಾಡಿಬಿಡ್ತೀವಿ. ನಾನು ಬೆಳಗ್ಗೆ four forty five five o'clock ಎದ್ದೊಳೋದಿರುತ್ತೆ. ಐದು ಗಂಟೆಗೆ ಎದ್ದು ಒಂದು ಅರ್ಧ ಗಂಟೆ ನನ್ನ ಮನೆ ಕೆಲಸನೇ ಇರುತ್ತೆ. ಅಂದರೆ ಕಸ ಗುಡಿಸಿ ಒರೆಸೋದಕ್ಕೆ ನನಗೆ ಅರ್ಧ ಗಂಟೆ ಟೈಮ್ ಬೇಕು. ಯಾಕಂದರೆ ಎದ್ದಿದ ತಕ್ಷಣ ಅಂತೂ ನನ್ನ ಮನೆ ಕೆಲಸ ಮಾಡೋಕ್ಕೆ ಬರೋಲ್ಲ. ಸ್ವಲ್ಪ ಹೊತ್ತು ಕೂತು ಮುಂದೆ ವಾಕಿಂಗ್ ಮಾಡಿ ಆಮೇಲೆ ಬಂದು ನಾನು ಕೆಲಸ ಶುರು ಮಾಡ್ತೀನಿ. ಫೈವ್ ತರ್ಟಿಗೆಲ್ಲ ಮಕ್ಕಳನ್ನ ಕೂಡ ಎದ್ದೊಳಿಸ್ತೀನಿ. ಅವರು ಕೂಡ ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ವಾರ್ಮಪ್ ಎಲ್ಲ ಮಾಡಿ ಆನಂತರ ನಾನು ನನ್ನ ಮಕ್ಕಳು ವಾಕಿಂಗ್ ಹೋಗುವಂಥದ್ದಿರುತ್ತೆ.
ಕೇಳಿಸ್ಕೊಳ್ಳಿಲ್ಲಲ್ಲ ನೀವು ಅವನೇನು ಹೇಳ್ದ ಅಂತ? ನಿಮ್ಮ ಲವ್ಲಿ ಮಗ ಅಂತೆ. ನಾನೇ ನಿಮ್ಮ ಲವ್ಲಿ ಮಗ. ಇವತ್ತು ಮಗನಿಗೆ ಭಾಳ ಪ್ರೀತಿ ಬಂದ್ಬಿಟ್ಟಿದೆ ಅವ್ರ ಅಪ್ಪನ ಮೇಲೆ. ಹೊರಗಡೆ ಹೋಗ್ತಾವನಲ್ಲ ಅದಕ್ಕೆ.
ಹೊರಗಡೆ ಹೋಗಿದ್ಕಲ್ಲ ದುಡ್ಡು ಕೊಡಿಕ್ಕೆ.
ಹ್ಞೂ, ಅದೇ ಕೊಟ್ಟು ನೀವು ಹೇಳ್ದಂಗೆ ಕೇಳಿಕೊಂಡು ನೀವು ಕೇಳಿದ್ದಕ್ಕೆ ಕೊಟ್ಟರೆ ಅಪ್ಪ ಅಮ್ಮನ ಮೇಲೆ ಒಂದು ಪ್ರೀತಿ, ಲವ್ವು ಎಲ್ಲ. ಇಲ್ಲ ಅಂತಂದರೆ ಏನೂ ಇಲ್ಲ ಅಷ್ಟೇ.
ಆ ಅದೆಲ್ಲ ಲೆಕ್ಕ.
ಓಕೆ, ಆಯಿತು ಫ್ರೆಂಡ್ಸ್, ಬೆಳಗ್ಗೆನೇ ವಾಕಿಂಗ್ ಹೋಗಬೇಕಾಗಿತ್ತು. ಬಟ್ ಇವತ್ತು ವಾಕಿಂಗ್ ಲೇಟಾಗಿ ಹೋಗ್ತೀನಿ. ತಿಂಡಿ ಎಲ್ಲ ಮಾಡಿಟ್ಬಿಟ್ಟು. ಯಾವಾಗಲೂ ಬಂದು ತಿಂಡಿ ಮಾಡ್ತಾಯಿದ್ದೆ ವಾಕಿಂಗ್ ಮುಗಿಸ್ಕೊಂಡು. ಬಟ್ ಇವತ್ತು ಹಾಗಲ್ಲ, ಹೋಗಿ ಬಂದು ಆಮೇಲೆ ಮಾಡೋದು. ನನ್ನ ಗಿಡ ಆಲ್ಮೋಸ್ಟ್ ಇಲ್ಲಿದ್ದೆಲ್ಲ ತೆಗೆದ್ಬಿಟ್ಟಿದ್ದೀನಿ. ಯಾಕೆಂದರೆ ನೋಡಿ ಎಲ್ಲ ಚಾಪೆ ಇದೆ. ಇದು ಚಾಪೆ ಇರೋದ್ರಿಂದ ಕಂಪ್ಲೀಟ್ ಎಲ್ಲ ತೆಗೆದ್ಬಿಟ್ವಿ.
ಎತ್ಲ
ಯಾಕಂದರೆ ಎಲ್ಲ ಚಾಪೆ ಬಿಡೋಕ್ಕಾಗಲ್ಲ ಈ ಥರ. ಅಷ್ಟು ನೀಟಾಗಿತ್ತು, ಬಟ್ ಎಲ್ಲ ತೆಗೆದ್ವಿ. ಇರೋದನ್ನೇ ಇವಾಗ ಮೇಂಟೈನ್ ಮಾಡಬೇಕಷ್ಟೆ.
ಹೇಳಿದ್ರೆ ಈ ಚಾಪೆಗೆ
ಇವಾಗ ನೀನು ಏನು ಮಾಡ್ತಾಯಿದ್ದೆ ಏನು ಮಾಡ್ತಾಯಿದ್ದೆ ಹೇಳಿ ಫಸ್ಟ್. ಹತ್ತು ಮಾಡಿ ಮುಗಿಸ್ಬೇಕಂತ ಹೇಳಿರೋದು.
ಎರಡಾಯ್ತು.
ಇವತ್ತಂತೂ ಅಪ್ಪ ಮಗನ ಲವ್ನ ನಮ್ಮ ಕಣ್ಣಲ್ಲಿ ನೋಡೋಕ್ಕಾಗ್ತಾ ಇರಲಿಲ್ಲ. ಅಷ್ಟೊಂದು ಪ್ರೀತಿ ಮಗನಿಗೆ ಅಪ್ಪನ ಮೇಲೆ ಉಕ್ಕಿ ಹರಿತಾ ಇತ್ತು. ಏಕೆ ಅಂತಂದರೆ ಇವಾಗ ಸ್ಕೂಲಿಂದ ಒಂದು ಏನೇ ಒಂದು ಅವರು ಟ್ರಿಪ್ ಇಡ್ಬೋದು ಅಥವಾ ಏನೇ ಒಂದು ಪ್ರೋಗ್ರಾಮ್ಸ್ ಇಡ್ಬೋದು, ಏನಾದರೂ ಒಂದು ಇಟ್ಟರೆ ಅದಕ್ಕೆ ಅಬ್ಜೆಕ್ಷನ್ ನನ್ನ ಕಡೆಯಿಂದ ಇರುತ್ತೆ. ನನಗೆ ಇದೆಲ್ಲ ಬೇಡ, ಅವಶ್ಯಕತೆ ಇದೆಯಾ, ನಾವೇ ಎಷ್ಟು ನಮ್ಮ ತೋಟ ಇದೆ ಕರ್ಕೊಂಡು ಹೋಗಿದ್ದೀವಿ, ತೋರಿಸಿದ್ದೀವಿ, ನಾವು ನಾವು ಮೇನ್ ನೇಚರಲ್ಲಿರೋದು, ನಮಗೆಲ್ಲ ಇದೆಲ್ಲ ಅವಶ್ಯಕತೆ ಇಲ್ಲ ಅಂತ ನಾನು ಸ್ವಲ್ಪ ಸತಾಯಿಸೋ ಅಂಥದ್ದು ಜಾಸ್ತಿ ಮಕ್ಕಳಿಗೆ. ಕೇಳಿದ ತಕ್ಷಣ ಯಾವುದನ್ನು ದುಡ್ಡು ಕೊಡಬಾರ್ದು, ಅವ್ರಿಗೆ ದುಡ್ಡಿನ ಬೆಲೆ ಗೊತ್ತಾಗಬೇಕು ಅಂತ ಸ್ವಲ್ಪ ಲೇಟ್ ಮಾಡಿ ಮಾಡ್ತೀನಿ. ಬಟ್ ನಮ್ಮ ಮನೆಯವ್ರು ಹಾಗಲ್ಲ, ಅವ್ರು ಫಸ್ಟು I ಬಿಡು ಹೋಗಲಿ ಏನಾಗಲ್ಲ, ಇದೇ ಬೇರೆ ಥರ ಅದೇ ಬೇರೆ ಥರ ಹಂಗೆ ಹಿಂಗೆ ಅಂತ. ಹಂಗಾಗಿ ನಮ್ಮ ಚಿಂಟುಗೆ ಇವತ್ತು ಫುಲ್ ಖುಷಿ. ಯಾಕಂದರೆ ಇವತ್ತು ಹೋಗ್ತಾ ಇರೋ ಟ್ರಿಪ್ಪಿಗೆ ಅವ್ರ ಅಪ್ಪನೇ ಫಸ್ಟು ಹೇಳಿ ಮಾಡಿ ಕಳಿಸಿರೋ ಅಂತ ಕಳಿಸ್ತಾ ಇರೋವಂಥದ್ದು. ಅಂದರೆ ಎವ್ರಿ ಇಯರ್ ಒಂದೊಂದು ರೀತಿಯಾದಂತಹ ಟ್ರಿಪ್ನ ಸ್ಕೂಲಲ್ಲಿ ಕರ್ಕೊಂಡು ಹೋಗ್ತಾರೆ. ಒನ್ ಡೇ ಅಷ್ಟೇ, ಅಂದರೆ ಬೆಳಗ್ಗೆ ಹೋಗಿ ಸಂಜೆ ಬಂದುಬಿಡೋದು ಅಷ್ಟೇ ಇರುತ್ತೆ.
ಇವತ್ತು ಸೆವೆನ್ ತರ್ಟಿಗೆ ಚಿಂಟು ಸ್ಕೂಲಲ್ಲಿ ಇರಬೇಕಾಗಿ ಬಂತು. ಹಾಗಾಗಿ ಬೆಳಗ್ಗೆ ರೈಸ್ ಐಟಮ್ ಬೆಸ್ಟ್ ಅಂತ ಅನಿಸ್ಬಿಡ್ತು ನನಗೆ. ಈ ಥರ ಎಲ್ಲ ಮಕ್ಕಳು ಅರ್ಜೆಂಟಾಗಿ ಹೋಗಬೇಕು ಅಂತ ಅಂದಾಗ ರೈಸ್ ಐಟಮ್ ಮಾಡಿದ್ರೆ ಒಂಥರ ಅವ್ರಿಗೂ ಹೊಟ್ಟೆ ಫಿಲ್ ಅನ್ನಂಗಿರುತ್ತೆ, ಜೊತೆಗೆ ನಮಗೂ ಕೂಡ ಕೆಲಸ ಬೇಗ ಬೇಗ ಆಗುತ್ತೆ ಅಂತ. ಇನ್ನು ಬೆಳಗ್ಗೆ ಅಂತೂ ತಿಂಡಿ ಅಷ್ಟೊತ್ತಿಗೆ ಅವ್ನಿಗೆ ತಿನ್ನೋದಕ್ಕೂ ಕಷ್ಟ ಆಗುತ್ತೆ. ಅದಕ್ಕೆ ಅಮ್ಮ ನಂಗೆ ಒಂದು ಲೋಟ ಹಾಲು ಕೊಟ್ಬಿಡಿ, ನಂಗೆ ಇನ್ನೇನು ಬೇಡ ಅಂತ ಹೇಳ್ದೆ. ಅದಕ್ಕೋಸ್ಕರ ಇಲ್ಲಿ ಚಿಂಟುಗೆ dry fruits millets milk malt ಹಾಕಿಬಿಟ್ಟು ಒಂದು ಲೋಟ ಹಾಲು ಕೊಟ್ಬಿಡ್ತಿದ್ದೀನಿ. ಅವ್ರಿಗೇನಂದರೆ ಈ ಥರ ಮಿಲೆಟ್ಸ್ ಮಾಲ್ಟ್ ಏನಿದೆ ಆ ಡ್ರೈ ಫ್ರೂಟ್ಸ್ದು ಹಾಕಿ ಕೊಟ್ಬಿಟ್ರೆ ಕುಡ್ಕೊಂಡು ಹೋಗ್ಬಿಡ್ತಾರೆ. ಅವ್ರಿಗಿನ್ನ ಒಂಬತ್ತುವರೆವರೆಗೂ ಆರಾಮ್ಸೆ ಹೊಟ್ಟೆ ತುಂಬ್ದಂಗಿರುತ್ತೆ.
ಟೈಮ್ ನೋಡಿದ್ಯಾ
ಎಷ್ಟೊತ್ತಿಗೆ ಹೋಗಕ್ಕೆ ಹೇಳಿದ್ದಾರೆ ಅಂತ?
ಬಟ್ ಸೆವೆನ್ ತರ್ಟಿ ಅಲ್ಲಿ ಇರಬೇಕು ಅಂತ ಹೇಳಿದ್ದಾರೆ ಮ್ಯಾಮು.
ಹೌದಾ? ಬೇಡವಾ ತಿಂಡಿ ಹಂಗಾರೆ ಬಾಕ್ಸ್ ಹಾಕ್ಬಿಡ್ಲಾ?
ಹಾಂ,
ಹ್ಞೂ ನನ್ನ ಮಗ ಹೊರಡೋ ಖುಷಿಲಿ ತಿಂಡಿನೂ ತಿಂತಾಯಿಲ್ಲ friends.
ಮ್ಯಾಮ್ ಹೇಳಿರೋದು ಅಲ್ಲಿ ಸ್ಕೂಲ್ ಬಿಡೋದು eight o'clock, seven forty five ಬಂದಕ್ಕೆ ಹೇಳಿರೋದು.
ಸೆವೆನ್ ಫಾರ್ಟಿ ಫೈವ್ಗೆ ಶಾರ್ಪ್ ಬಸ್ ಬಿಡುತ್ತೆ ಅಂತ ಹಾಕಿರೋದು.
ಹ್ಞೂ ಸರಿ ಆಯ್ತು, ಎತ್ಕೋ ಬ್ಯಾಗ್ ಎತ್ಕೋ, ಎಲ್ಲ ತುಂಬ್ಕೊ.
ಅದಕ್ಕೆ ಮಾಡಿ.
ವಾಟರ್ ಬಾಟ್ಲಲ್ಲಿ ನೀರು ತುಂಬಿಸಿಟ್ಕೋಬೇಕು ತಾನೇ ಎಲ್ಲ ನಾನೇ.
ಓ, ಬಟ್ಟೆ ತೊಳಿತಿದ್ರ ಅಂತ ನೋಡ್ದೆ ಅವಾಗಲೇ, ಇಲ್ಲೇ ಬಂದು ನೋಡ್ತೀನಿ ನಾನು.
ಇದರಲ್ಲಿ ಬಿಸಿನೀರು ಇರ್ಬೇಕು ನೋಡು.
ಯಾವ್ದ್ರಲ್ಲಿ ಇಟ್ಕೊಳ್ಳಿ. ಪ್ಲಾಸ್ಕ್ ಪ್ಲಾಸ್ಕಿಂದ ಪ್ಲಾಸ್ಕ್ ಆಗ್ರೋಟೈ
ಎಲ್ಲಿ ಎಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀರಾ ಇವತ್ತು? ಅಗ್ರೋಟೆಲ್.
ಮೈ ಇದು ಇದೇ ಫಸ್ಟ್ ಟೈಮ್ ಅಷ್ಟು ದೂರ ಹೋಗ್ತಾ ಇರೋದು.
ಏನು ಸ್ಪೆ ಮಗನ ಸ್ಕೂಲಿಗೆ ಬಿಟ್ಟು ವಾಕಿಂಗ್ ಮಾಡಿ ಮನೆಗೆ ಬಂದು ಮಗಳನ್ನು ಕೂಡ ರೆಡಿ ಮಾಡಿ ಇವಾಗ ಕಳಿಸ್ತಾ ಇದ್ದೀವಿ. ನಮ್ಮ ಟೈಮ್ ಗಿಣ್ಣು ತಿನ್ನೋ ಟೈಮ್ ಆಯ್ತು. ಎರಡು ಪೀಸ್ ಪಪ್ಪಾಯ ತಿಂದೆ ನಾನು. ತಿಂದಮೇಲೆ ಇವತ್ತಿನ ಬ್ರೇಕ್ಫಾಸ್ಟ್ ಇಷ್ಟೇ, ಪಪ್ಪಾಯ, ಒಂದು ಲೋಟ ಫುಲ್ ಬಿಸಿನೀರು, ಆನಂತರ ಒನ್ ಕಪ್ ಗಿಣ್ಣು, ಒಳ್ಳೆ ಐಸ್
ಗಿಣ್ಣು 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 ಐಸ್ ಕ್ರೀಮ್ ಅಲ್ಲ ಫ್ರೆಂಡ್ಸ್, ಗಿಣ್ಣು.
ಐಸ್ ಕ್ರೀಮ್ ಥರ ಆಗಿದೆ. ನನ್ನ ಮಗಳಿಗೆ ಫಸ್ಟ್ ಕೊಡ್ತಾ ಇದ್ದೀನಿ. ಚೆನ್ನಾಗಾಗಿದೆ ಫ್ರೆಂಡ್ಸ್, ನಿಜ ಸೂಪರಾಗಿದೆ. ಮುಗೀತು. ತಿಂದ್ಬಿಟ್ಟು ಸ್ವಲ್ಪ ಕೆಲಸ ಇದೆ, ಕಿಚನ್ ಕ್ಲೀನಿಂಗ್ ಕೆಲಸ ಇದೆ ಇವತ್ತೊಂಚೂರು ಲೈಟಾಗಿ ಕ್ಲೀನ್ ಮಾಡ್ಕೊತೀನಿ, ಜಾಸ್ತಿ ಇದು ಮಾಡೋಕ್ಕೆ ಹೋಗಲ್ಲ, ಡೀಪ್ ಕ್ಲೀನಿಂಗ್ ಇಲ್ಲ, ಲೈಟ್ ಕ್ಲೀನಿಂಗ್ ನೋಡೋದು ಏನು ಅಂತ.
ಮತ್ತು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಸಾಮಾನು ಬದಲಾಯಿಸೋದು.
ಸಮ್ ಸಮಥಿಂಗ್ ಚೇಂಜ್ ಇರಬೇಕಮ್ಮ.
ನೀವು ಚೇಂಜ್ ಮಾಡೋದು ಓಕೆ, ನಮ್ಗದು ಮರೆತು ಅದನ್ನು ಮತ್ತೆ ನಾವು ಇದನ್ನು ಅಭ್ಯಾಸ ಮಾಡ್ಕೊಳೋದು ಕಷ್ಟ.
ಯಾವಾಗ ಯಾವಾಗ ವಾಸ್ತು ಬದಲಾಯಿಸ್ತಾ ಇರಬೇಕು ಅಲ್ಲ ಫ್ರೆಂಡ್ಸ್, ಅವಾಗ ಕಿಚನ್ ನೋಡೋಕೆ ಚೆನ್ನಾಗಿರುತ್ತೆ.
ಈಗಲೂ ಚೆನ್ನಾಗಿದೆ ನಮ್ಮ ಕಿಚನು.
ಹಬ್ಬಕ್ಕಿನ್ನೂ ಶಾಪಿಂಗ್ ಮಾಡಿಲ್ವಾ ಸುಷ್ಮಾ, ಸೀರೆ ತೊಗೊಂಡಿಲ್ವಾ ಅಂತೆಲ್ಲ ಸುಮಾರು ಜನ ಕಮೆಂಟ್ ಹಾಕ್ತಾಯಿದ್ರಿ. ಇಲ್ಲ, ಇನ್ನೂ ನಾನು ಸೀರೆ ಶಾಪಿಂಗ್ ಹೋಗಿಲ್ಲ, ಹೋಗಬೇಕು, ಯೋಚನೆ ಮಾಡ್ತಾಯಿದ್ದೀನಿ ಇನ್ನೂ ಯಾವ ಥರ ಸೀರೆ ತೊಗೋಬೇಕು ಏನು ಅಂತ. ಬಟ್ ನನ್ನ ಹತ್ರ ಯಾವ ಕಲರ್ಸ್ ಇಲ್ಲ, ಈ ಸರಿ ಆ ಕಲರ್ಸ್ ಮಾತ್ರ ತೊಗೋಬೇಕು. ಅದು ಯಾವ ಥರ ಇದ್ದರೂ ಪರವಾಗಿಲ್ಲ, ನನ್ನ ಹತ್ರ ಯಾವ ಕಲರ್ ಇಲ್ಲ ಆ ಕಲರಲ್ಲಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗಂತೂ ವೆರೈಟಿ ವೆರೈಟಿ ಆಗಿದೆ ಬಾರ್ಡರ್ ಡಿಸೈನ್ಗಳು, ನೋಡ್ತಾಯಿದ್ರೆ ಒಂದಕ್ಕಿಂತ ಒಂದು ಸೂಪರಾಗಿ ಕಾಣಿಸ್ತವೆ. ಬಟ್ ನನಗೆ ಏನಂದರೆ ಓಲ್ಡ್ is gold ಅಂತ ನಂಗೆ ಹಳೆಯ ಕಾಲದ್ದು ಏನು ಬಾರ್ಡರ್, ಗಟ್ಟಿ ಬಾರ್ಡರ್ ಥರ ಸ್ಯಾರಿ ಬರುತ್ತೆ ರೇಷ್ಮೆ ಸೀರೆದು, ಅದು ನಂಗೆ ತುಂಬ ಇಷ್ಟ ಆಗುತ್ತೆ. ಈ ಈಗ ನನಗೆ ಸಾಫ್ಟ್ ಸಿಲ್ಕ್ ಎಲ್ಲ ಅದೆಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ಮತ್ತು ಮೈಸೂರು ಸಿಲ್ಕ್ ಸ್ಯಾರಿನೂ ಕೂಡ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ಅದೂ ಕೂಡ. ಅದಕ್ಕೆ ಆಲ್ಮೋಸ್ಟ್ ಆಲ್ ನಾನು ಗಟ್ಟಿ ಬಾರ್ಡ್ರು ರೇಷ್ಮೆ ಸೀರೆಗಳು ಹ್ಯಾಂಡ್ಲೂಮ್ದು ಅದನ್ನೇ ನೋಡ್ತಾ ಇರ್ತೀನಿ. ನೋಡೋಣ, ಇನ್ನೂ ಯೋಚನೆ ಮಾಡ್ತಾಯಿದ್ದೀನಿ. ಸರಿ, ಒಂದು ಎರಡು ಮೂರು ಕಲರ್ ತಲೆಯಲ್ಲಿದೆ, ಆ ಕಲರ್ ತೊಗೋಬೇಕು ಅಂತ. ಹೋಗ್ಬೇಕಾದ್ರೆ ಖಂಡಿತ ವೀಡಿಯೋ ಮಾಡ್ತೀನಿ. ಅದು ಬಿಟ್ಟರೆ ಇನ್ನು ಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಏನೂ ತೊಗೊಳ್ಳೋ ಅಂಥದ್ದು ನನಗೆ ಐಡಿಯಾ ಇಲ್ಲ. ಒಂದೇ ಒಂದು ಬ್ಯಾಕ್ಗ್ರೌಂಡ್ ಆರ್ಚ್ ಅಂದರೆ ಏನೋ ಒಂದು ಅಂದ್ಕೊಂಡಿದ್ದೀನಿ, ಅಂದರೆ ಬ್ಲ್ಯಾಕ್ ಕಲರ್ದೆಲ್ಲ ಇವಾಗ ದೇವ್ರಿಗೆ ಜಡೆ ಥರ ಬರುತ್ತೆ ನೋಡಿ, ಆ ಥರದ್ದು ಆ ಥರದ್ದೆಲ್ಲ ತೊಗೋಬೇಕು ಅಂತ ಹೋದಾಗ ನೋಡೋಣ. ನಾನು ಈಗ ಅನ್ಕೊತಾ ಇದ್ದೀನಿ ಅಷ್ಟೇ, ಬಟ್ ಇನ್ನೂ ಶಾಪಿಂಗ್ ಶುರು ಮಾಡಿಲ್ಲ. ಜಾಸ್ತಿ ಏನೂ ತೊಗೊಳ್ಳೋಂಥ ಐಡಿಯಾ ಇಲ್ಲ, ಎಲ್ಲ ನನ್ನ ಹತ್ರ ಆಲ್ಮೋಸ್ಟ್ ಇದೆ. ಹಬ್ಬಕ್ಕೆ ಏನೇನೆಲ್ಲ ಬೇಕು ಎಲ್ಲ ಇಟ್ಕೊಂಡಿರೋದ್ರಿಂದ ಸುಮ್ಮನೆ ಅವಶ್ಯಕತೆ ಇಲ್ಲದೆ ಇರೋದಕ್ಕೆಲ್ಲ ಜಾಸ್ತಿ ದುಡ್ಡನ್ನು ಸುರಿಯೋ ಬದಲು ಅವಶ್ಯಕತೆ ಇರೋದಕ್ಕೆ ನಾವು ಮಾಡೋಣ. ದಿನದಿಂದ ದಿನಕ್ಕೆ ನಮಗೂ ಕೂಡ ವಯಸ್ಸಾಗ್ತಾ ಇರುತ್ತೆ ಹೊರತು ವಯಸ್ಸು ಬರೋದಿಲ್ಲ. ಆಗ ಇರುವಷ್ಟು ಹುಮ್ಮಸ್ಸು, ಆಗ ಇರುವಷ್ಟು ಮಾಡ್ತಾಯಿದ್ವಂಥ ಬಾಡಿಯಲ್ಲಿ ಇದ್ದಂಥ ಸ್ಟ್ರೆಂತು ಇವಾಗ ಇರೋದಿಲ್ಲ. ಯಾಕಂದರೆ ಹಬ್ಬ ಅಂತ ಎಲ್ಲ ತೆಗೆದು ಮಾಡಿ ರೆಡಿ ಮಾಡಿಬಿಡ್ತೀವಿ, ಬಟ್ ಎಲ್ಲನೂ ಮತ್ತೆ ಎತ್ತಿಡಬೇಕಾದ್ರೆ ಸಖತ್ತು ಹಿಂಸೆ ಆಗೋಕ್ಕೆ ಶುರು ಆಗುತ್ತೆ. ಇಲ್ಲಿ ಹಬ್ಬ ಅಂತ ಬಂತು ಅಂದರೆ ಹೆಣ್ಮಕ್ಳಿಗೆ ಮೇಯ್ನ್ ಒಂದು ಸಿರಿ, ಒಂದು ಖುಷಿ ಎಲ್ಲನೂ ಇರುತ್ತೆ. ಬಟ್ ಅದು ಮುಗಿದ್ಮೇಲಂತೂ ನಿಜ ಸಖತ್ ಬೇಜಾರು ಅನ್ನತ್ತೆ. ಮತ್ತು ಪ್ರತಿ ವರ್ಷವೂ ಒಂದೊಂದು ರೀತಿಯಾಗಿ ಹೊಸ ಹೊಸದಾಗಿ ಹಬ್ಬಕ್ಕೆ ಅಂತ ಏನೋ ಕ್ರಿಯೇಟಿವ್ ಆಗಿ ಏನಾದರೂ ಬರ್ತಾನೆ ಇರ್ತವೆ, ಎಷ್ಟು ಅಂತ ತೊಗೊಳ್ಳೋದು. ಅದಕ್ಕೆ ಅಂದ್ಕೊಂಬಿಟ್ಟಿದ್ದೀನಿ ಅವಶ್ಯಕತೆ ಇರೋಷ್ಟು ಅಷ್ಟೇ ಮಾತ್ರ ತೊಗೊಳ್ಳೋಣ, ಸುಮ್ಮ ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡೋದು ಬೇಡ ಅಂತ. ಇನ್ನೂ ಶಾಪಿಂಗ್ ಮಾಡಿಲ್ಲ, ಮಾಡಬೇಕು. ಅದಕ್ಕೂ ಮೊದಲು ಸ್ವಲ್ಪ ಸಿಂಪಲ್ಲಾಗಿ ಹಾಗಂಗೆ ಕ್ಲೀನಿಂಗ್ ಕೆಲಸಗಳ್ನ ಮುಗಿಸ್ಕೊಳ್ಳೋಣ. ಹಬ್ಬ ಹತ್ತಿರ ಮಾಡಿಕೊಂಡು ಆಗ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಹಬ್ಬಕ್ಕೆ ರೆಡಿ ಮಾಡಿಕೊಂಡು ಬ್ಯಾಕ್ ಟು ಬ್ಯಾಕ್ ಕೆಲಸಗಳಾಗ್ಬಿಟ್ರೆ ನಾವು ಕೂಡ ಹುಷಾರು ತಪ್ಪಿಬಿಡ್ತೀವಿ. ಅದಕ್ಕೆ ನನಗೆ ಟೈಮ್ ಸಿಕ್ಕಾಗೆಲ್ಲ ಏನೇನು ಕೆಲಸ ಮಾಡಬೇಕು ಅಂತ ಅನಿಸುತ್ತೋ ಹಾಗೆ ಸಣ್ಣ ಪುಟ್ಟ ಒಂದೊಂದೇ ಒಂದೊಂದನ್ನೇ ಕ್ಲೀನ್ ಮಾಡ್ಕೊಂಬರೋಣ. ಮೊದಲೆಲ್ಲ ಹಬ್ಬ ಅಂದರೆ ಏನು ಅಂದರೆ ಒಂದೇ ಸರಿ ಎಲ್ಲ ಕ್ಲೀನ್ ಮಾಡಿಬಿಡೋದು. ಯಾವ ಥರ ಅಂತ ಅಂದರೆ ಕಂಪ್ಲೀಟ್ ಒಂದೇ ಮಾಡ್ಕೊಂಬಂದ್ಬಿಡ್ತಾಯಿದ್ದೆ. ಮತ್ತು ಅವಾಗೆಲ್ಲ ಏನು ಮಂತ್ಲಿ ಪೀರಿಯಡ್ಸ್ ಎಲ್ಲ ಇತ್ತು, ಅವಾಗ ನಾನು ಒಬ್ಬಳದೇ ಇದ್ದಿದ್ದು, ನಂದು ಮುಗೀತಾ ಇದ್ದಂಗೆ ನಾನು ಮಾಡಿಬಿಡ್ತಾಯಿದ್ದೆ. ಬಟ್ ಈಗ ಹಾಗಲ್ಲ, ಮನೇಲಿ ನಾವು ಇಬ್ಬರಿದ್ದೀವಿ, ಇಬ್ಬರಿರೋದ್ರಿಂದ ಒಬ್ಬೊಬ್ರದ್ದು ಒಂದೊಂದು ಟೈಮಿಂಗ್ಸ್ ಇದೆ. ಇಬ್ರದ್ದು ನೋಡಿಕೊಂಡು ನಾನು ಕ್ಲೀನಿಂಗ್ ಕೆಲಸ ಮಾಡ್ತೀನಿ ಅಂದರೆ ಆಗೋದಿಲ್ಲ. ಅದಕ್ಕೆ ನನಗೆ ಯಾವಾಗ ಫ್ರೀ ಸಿಗುತ್ತೋ ಅವಾಗೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಹಬ್ಬ ಹತ್ರ ಮಾಡಿಕೊಂಡು ಸ್ವಲ್ಪ ಗಂಜಲ ಎಲ್ಲನೂ ಪ್ರೋಕ್ಷಣೆ ಮಾಡಿಬಿಟ್ಟು ಅವಾಗ ಒಂದ್ಸರಿ ಒರೆಸ್ಕೊಂಡ್ರೆ ಸಾಕು ಅಂತ ಅಂದ್ಕೊಂಡು ಇವಾಗೆಲ್ಲನೂ ಕೂಡ ಟೈಮ್ ಸಿಕ್ಕಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮೊದಲೆಲ್ಲ ಹಬ್ಬ ಹತ್ತಿರ ಮಾಡಿಕೊಂಡು ಇಡೀ ದಿನವೆಲ್ಲ ಕ್ಲೀನ್ ಮಾಡಿ ಒಂಥರ ಈ ಮನೆ ಕ್ಲೀನ್ ಮಾಡ್ತು ಅಂದ್ರೆ ಒಂದು ಟೂ ಡೇಸ್ ರೆಸ್ಟ್ ಮಾಡಬೇಕು ಅನ್ನೋ ಥರ ಅನಿಸ್ಬಿಡ್ತಿತ್ತು. ಬಟ್ ಇವಾಗ ಆ ಥರ ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಈಗೆಲ್ಲನೂ ಟೈಮ್ ಸಿಕ್ಕಾಗ ಸಿಕ್ಕಾಗ ಒಂದೊಂದೇ ಒಂದೊಂದೇ ಕ್ಲೀನ್ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊಂಡು ಬರ್ತಾಯಿದ್ದೀನಿ. ಆದರೆ ಸಣ್ಣ ಪುಟ್ಟ ಕಿಚನಲ್ಲಿ ಏನಾದರೂ ಒಂದು ಚೇಂಜಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಬಟ್ ನಮ್ಮ ಮಕ್ಳಿಗೆ ಅದು ಇಷ್ಟ ಆಗಲ್ಲ. ನಮ್ಮ ಮಕ್ಕಳು ಬೈತಾ ಇರ್ತಾರೆ, ಅಮ್ಮ ನೀನು ಒಂದೊಂದನ್ನು ಒಂದೊಂದು ಸರಿ ಒಂದೊಂದು ಕಡೆಗೆ ಇಡ್ತೀಯ, ನಾವು ಎಲ್ಲಿಟ್ಟಿರ್ತೀಯ, ಏನು ಇಟ್ಟಿರ್ತೀಯ, ಮತ್ತು ಅಲ್ಲೇ ಈ ಕಡೆಗೆ ಚೇಂಜ್ ಆಗಿರುತ್ತೆ ಅಂತ. ಏನೋ ಒಂದು ಸ್ವಲ್ಪ ಚೇಂಜ್ ಮಾಡೋಣ, ಸ್ವಲ್ಪ ಬೇರೆ ಥರ ಕಾಣಿಸೋಂಗೆ ಮಾಡೋಣ ಅಂತ ನಾವು ಯೋಚನೆ ಮಾಡ್ತೀವಿ. ಬಟ್ ಅದು ಏನೇ ಹೆಂಗೆ ಚೇಂಜ್ ಮಾಡಿದ್ರು ಮತ್ತು ನೆಕ್ಸ್ಟು ಅದೇನೋ ಸುತ್ತಾಡಿ ಮತ್ತು ಅಲ್ಲಿಗೆ ಬರುತ್ತೆ ಅಂತಾರಲ್ಲ, ಹಾಗೆ ಬರುತ್ತೆ. ಬಟ್ ನನಗೇನು ಅಂತಂದರೆ ಇಲ್ಲಿ ನಮಗೆ ಯುಟಿಲಿಟಿ ಏರಿಯಾ ಇಲ್ಲದೇ ಇರೋದ್ರಿಂದ ನನಗೆ ಅದೊಂದು ಸ್ವಲ್ಪ ಬಾಲ್ಕನಿಯೂ ಇಲ್ಲ, ನಮ್ಮ ಮನೇಲಿ ಯುಟಿಲಿಟಿನೂ ಇಲ್ಲ. ಕೆಲವೊಂದು ಕಿಚನಲ್ಲಿ ಐಟಮ್ಸ್ ಎಲ್ಲನೂ ಕೂಡ ನನಗೆ ಹೆಂಗೆ ಅನಿಸುತ್ತೆ ಅಂದಾಗ ಎಲ್ಲ ಒಂದೇ ಕಡೆ ತುಂಬಿದ್ದೀನಿ ಅಂತ ಅನ್ನೋ ಥರನೂ ಅನಿಸುತ್ತೆ. ಬಟ್ ಇರೋ ಸ್ಪೇಸ್ ಇಷ್ಟೇ ಇರೋದ್ರಿಂದ ಅಷ್ಟನ್ನೇ ನಾನು ಯೂಸ್ ಮಾಡಿಕೊಂಡು ನಾನೆಲ್ಲ ಜೋಡಿಸ್ಕೋಬೇಕಾಗತ್ತೆ ಕೆಲವೊಂದು ಟೈಮಲ್ಲಿ. ಹಾಗೆ ಇದೊಂದು ಸಣ್ಣ ಪುಟ್ಟ ಚೇಂಜಸ್, ಈ ಬಾಕ್ಸ್ಗಳೆಲ್ಲ ಚೇಂಜ್ ಮಾಡೋಣ ಅಂತ ಅಂದ್ಕೊಳ್ತೀನಿ. ಬಟ್ ನಂದು ಕೈ ಒಡಕ್ಲು ಕೈ ಅಂತಾರಲ್ಲ ಹಾಗೆ ಇರೋ ಮನೇಲಿ ಕಾಫಿ ಮಗ್ಗಳನ್ನ ಎಲ್ಲ ಒಡೆದು ಒಡೆದು ಹಾಕ್ಬಿಟ್ಟಿದ್ದೀವಿ. ಹಾಗಾಗಿ ಈ ಥರ ಗ್ಲಾಸ್ ಅವೆಲ್ಲ ಸದ್ಯಕ್ಕೆ ಈಗಲೇ ಬೇಡ, ಇನ್ನೂ ಸ್ವಲ್ಪ ದಿನ ಹೋದ್ಮೇಲೆ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಆಲ್ಮೋಸ್ಟ್ ಎಲ್ಲ ನಮ್ಮ ಮನೇಲಿ ಪ್ಲಾಸ್ಟಿಕ್ ಐಟಮ್ಸ್ನ ಕಡಿಮೆ ಮಾಡಿಬಿಟ್ಟಿದ್ದೀನಿ. ನಮ್ಮ ಮನೇಲಿ ಇನ್ನೊಂದು ಏನು ಹೇಳಬೇಕಂದ್ರೆ ನಾನ್ ಸ್ಟಿಕ್ ಅಂತ ಯಾವುದು ಒಂದೇ ಒಂದು ಪಾತ್ರೆನೂ ನಾನು ನಾನ್ ಸ್ಟಿಕ್ ಇಟ್ಕೊಂಡಿಲ್ಲ. ತವ, ದೋಸೆ ತವ ಒಂದಿತ್ತು, ಈಗ ಅದನ್ನು ಚೇಂಜ್ ಮಾಡ್ಕೊಂಬಿಟ್ಟಿದ್ದೀನಿ. ಪಡ್ಡು ತವ ಒಂದಿತ್ತು, ಅದನ್ನು ಚೇಂಜ್ ಮಾಡಿದ್ದೀನಿ. ಅದು ಬಿಟ್ಟರೆ ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಸ್ಟೀಲು, ಅಲ್ಲೊಂದು ಇಲ್ಲೊಂದು ನನಗೆ ಇಂಡಲಿಯಂ ಪಾತ್ರೆಗಳು. ಇವಾಗ ಗ್ಲಾಸ್ ಐಟಮ್ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು.
ಇವಾಗ ಟೈಮ್ ಬಂದು ಮೂರು ಗಂಟೆ ಆಯ್ತಾ ಬಂತು. ಮೂರು ಗಂಟೆಗೆ ಲಿಟಲ್ ಬಿಟ್ ಕ್ಲೀನಿಂಗ್ ಕೆಲಸ ಅಂತ ಹೇಳ್ಬೋದು. ತುಂಬ ಏನು ಕ್ಲೀನ್ ಅಂತೆಲ್ಲ ಮಾಡಿಲ್ಲ. ಅಂದರೆ ನನಗೆ ಫ್ರೀ ಸಿಕ್ಕಾಗ ನನಗೆ ಹೇಗೆ ಟೈಮ್ ಆಗುತ್ತೆ ಹಾಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲೆಲ್ಲ ಹಬ್ಬ ಅಂದರೆ ಇಡೀ ದಿನ ಫುಲ್ ಬರೀ ಕ್ಲೀನಿಂಗಿಗೆ ಟೈಮ್ ಕೊಡ್ತಾಯಿದ್ದೆ. ನೆಕ್ಸ್ಟ್ ಡೇಗೆಲ್ಲ ತುಂಬ ಕೈ ನೋವು, ಸುಸ್ತು ಈ ಥರ ಎಲ್ಲ ಆಗಿಬಿಡೋದು. ಹೇಗೂ ಹೇಗೂ ನಾವು ಹಬ್ಬ ಹತ್ರ ಮಾಡಿಕೊಂಡು ಇಡೀ ಮನೆಗೆಲ್ಲ ಗೋಮೂತ್ರನ ಪ್ರೋಕ್ಷಣೆ ಮಾಡೇ ಮಾಡಿರ್ತೀವಿ. ಅದಕ್ಕೆ ಮುಂಚಿತವಾಗಲೇ ಟೈಮ್ ಸಿಕ್ಕಾಗ ಒಂದೊಂದೇ ಪೋರ್ಷನ್ಸ್ ಎಲ್ಲ ಒಂದೇ ಸರಿ ಕ್ಲೀನ್ ಮಾಡೋಕ್ಕಾಗಲ್ಲ, ಒಂದೊಂದೇ ಪೋರ್ಷನ್ಸ್ ಕ್ಲೀನ್ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಇಯರಿಂದನೂ ನಾನು ಹೀಗೆ ಮಾಡ್ಕೊಂಬರ್ತಾಯಿದ್ದೀನಿ. ಈಗ ನಾನಿರೋವಂಥ ಒಂದು ಬ್ಯುಸಿಯಲ್ಲಿ ಕೆಲಸಗಳಲ್ಲಿ ಕಂಪ್ಲೀಟ್ ಕ್ಲೀನಿಂಗಿಗೆ ಅಂತ ಟೈಮ್ ಕೊಡೋಕ್ಕಾಗಲ್ಲ. ಹಾಗಾಗಿ ಟೈಮ್ ಸಿಕ್ಕಾಗ ಈಗ ಆಲ್ಮೋಸ್ಟು ಮೇಲ್ಗಡೆ ಪೋರ್ಷನ್ಸ್ ಏನೂ ತೆಗಿಯೋ ಹಾಗಿರಲಿಲ್ಲ. ಸುಮ್ಮನೆ ಅವೆಲ್ಲ ಯಾಕೆ ಮುಟ್ಟೋದು, ಸಮಸ್ಯೆನೇ ಬೇಡ, ಹೆಂಗಿದೆ ಹಾಗೆ ಇರಲಿ ಅಂತ ಹೇಳಿ ಸ್ವಲ್ಪ ಡಸ್ಟ್ ಏನಾದರೂ ಇದ್ದರೆ ಇದೆಯಾ ಅಲ್ವಾ ಅಂತ ನೋಡಿಕೊಂಡು ಹಾಗೆ ಡಸ್ಟೆಲ್ಲ ತಗೊಂಡೆ. ಅಷ್ಟು ಬಿಟ್ಟರೆ ಇನ್ನೇನು ಅದನ್ನು ಮುಟ್ಟಕ್ಕೆ ಹೋಗಲಿಲ್ಲ. ಆನಂತರ ಇದೊಂದು ಸ್ವಲ್ಪ ಕಬೋರ್ಡು ಏನು ಕ್ಯಾಬಿನೆಟ್ ಇದೆ ಅದನ್ನೆಲ್ಲ ಒಂಚೂರು ಒರೆಸ್ಕೊಂಡೆ. ಏಕೆಂದರೆ ಯಾವಾಗಲೂ ಗ್ರಾಸರೀಸ್ ಖಾಲಿ ಆದಾಗೆಲ್ಲ ಕಂಪ್ಲೀಟ್ ತುಂಬ್ತಾ ಇರ್ತೀವಿ, ತೆಗಿತಾ ಇರ್ತೀವಿ. ಮತ್ತು ಕೆಲವೊಂದಂತೂ ಮುಟ್ಟೇ ಇಲ್ಲ, ಪಾತ್ರೆಗಳೆಲ್ಲ ಹಾಗೆ ಇದೆ. ಸುಮ್ಮನೆ ಯಾಕೆ ಅವೆಲ್ಲ ತೆಗೆದು ತೆಗೆದು ತೊಳೆದು ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಅಂದ್ಬಿಟ್ಟು ಮಾಡೋದು ಅಂತ ಎಷ್ಟು ಆಗುತ್ತೋ ಅಷ್ಟು ಫ್ರೆಂಡ್ಸ್, ಅಷ್ಟು ಒಂದು ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಂಡಿದ್ದೀನಿ. ಇನ್ನು ಇದೆಲ್ಲ ಒಂಚೂರು ವಾಸೆಲ್ಲ ವಾಶ್ ಮಾಡ್ಕೋಬೇಕು. ವಿಂಡೋಸ್ ಎಲ್ಲ ನಮ್ಮ ಮನೆಯವ್ರು ಇವತ್ತು ಕಂಪ್ಲೀಟ್ ಎಲ್ಲ ಒರೆಸ್ಬಿಟ್ಟು ಕೊಟ್ಟರು ಅವರು. ಅವ್ರದ್ದು ಕೆಲಸ ಇತ್ತು, ಅವರು ಪಾಪ ಮಾಡಿ ಕೊಟ್ಟರು ಎಲ್ಲನೂ. ಮೂರು ಗಂಟೆ ಆಯಿತು. ಇನ್ನು ಏನದು ಬಾಟ್ಲಲ್ಲೆಲ್ಲ ತೊಳೆದಿಟ್ಟಿದ್ದೀನಿ, ಅವಕ್ಕೆಲ್ಲ ಫಿಲ್ ಮಾಡಿ ಇಡಬೇಕು. ಕೆಲವೊಂದು ಜೀರಿಗೆ ಪುಡಿ, ಮೆಣಸಿನ ಪುಡಿ ಎಲ್ಲ ಖಾಲಿಯಾಗಿದೆ, ಅದನ್ನೆಲ್ಲ ಫಿಲ್ ಮಾಡಿ ಇಡಬೇಕು. ನಾಳೆ ಎಲ್ಲ ಇನ್ನೂ ಸ್ವಲ್ಪ ಫ್ರೀ ಮಾಡಿಕೊಂಡು, ನಾಳೆ ಏನೂ ಮಾಡೋಕ್ಕೋಗಲ್ಲ, ಶುಕ್ರವಾರ ಅಲ್ವಾ, ಮಂಗಳವಾರ ಶುಕ್ರವಾರ ಎಲ್ಲ ಮನೆ ಕ್ಲೀನ್ ಮಾಡಬಾರ್ದು ಅಂತಾರೆ. ಅದಕ್ಕೆ ಅವತ್ತೇನು ಶುಕ್ರವಾರ ಏನು ಮಾಡೋಕ್ಕೋಗಲ್ಲ. ಇನ್ನು ಶನಿವಾರ ಸ್ವಲ್ಪ ಫ್ರೀ ಮಾಡಿಕೊಂಡು ಕೆಳಗಡೆ ಇನ್ನೊಂಚೂರು ಕ್ಯಾಬಿನೆಟ್ ಕ್ಲೀನ್ ಮಾಡೋದಿದೆ ಕಿಚನಲ್ಲಿ, ಅವನ್ನೆಲ್ಲ ಕ್ಲೀನ್ ಮಾಡಿ ಈ ವಾಸ್ ಎಲ್ಲ ಏನಿದೆ ಅದನ್ನೆಲ್ಲ ವಾಶ್ ಮಾಡಿ ತೊಳೆದಿಟ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ಇನ್ನೇನಿಲ್ಲ, ಸಣ್ಣ ಪುಟ್ಟ ಕ್ಲೀನಿಂಗ್ ಕ್ಲೀನಿಂಗ್ ಹಂಗೆ ಮಾಡ್ಕೊತಾ ಇರ್ತೀನಿ. ಇಲ್ಲ ಸೋಮವಾರ ಎಲ್ಲ ಒಂಚೂರು ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡ್ಕೊಳ್ಳೋದು, ಹೀಗೆ ಟೈಮ್ ಹೆಂಗೆ ಹೆಂಗೆ ಸಿಗುತ್ತೋ ಹೇಗೆ ಹೇಗೆ ಆಗ್ತಾ ಇರುತ್ತೋ ಹಾಗೆ ಸ್ವಲ್ಪ ಫ್ರೀ ಮಾಡಿಕೊಂಡು ಒನ್ ಬೈ ಒನ್ ಕ್ಲೀನ್ ಮಾಡ್ಕೊಳ್ಳೋದು. ಇವಾಗ ಊಟ ಎಲ್ಲ ಏನೂ ಮಾಡ್ತಾಯಿಲ್ಲ, ಬೆಳಗ್ಗೆ ತಿಂದಿದ್ದೆ ಫುಲ್ ಆಯಿತು. ಗಿಣ್ಣಂತೂ ಎರಡು ಸರಿ ತಿಂದೆ ನಾನು, ಅಷ್ಟು ಚೆನ್ನಾಗಾಗಿತ್ತು ಇವತ್ತು ಗಿಣ್ಣು. ಜೊತೆಗೆ ಪಲಾವ್ ಒಂದು ಸ್ವಲ್ಪ ಇದೆ, ಪಲಾವೇನು ಸ್ವಲ್ಪ ಏನು ಜಾಸ್ತಿನೇ ಇದೆ, ಯಾರೂ ತಿಂದೇ ಇಲ್ಲ. ಬಟ್ ಇವಾಗ ನನಗೆ ಹೊಟ್ಟೆ ಹಸಿತಾ ಇಲ್ಲ, ಯಾಕಂದರೆ ಮ್ಯಾಂಗೋ ನನ್ನ ಕಣ್ಮುಂದೆ ಫುಲ್ ಭರ್ಜರಿ ಮ್ಯಾಂಗೋ ಇದೆ, ಕಾಣಿಸ್ತಾ ಇದೆಯಾ ನಿಮಗೆ? ನೋಡ್ಬೋದು. ಇದು ಮ್ಯಾಂಗೋ, ಅಲ್ಲೂ ಮ್ಯಾಂಗೋ, ಇಲ್ಲೂ ಮ್ಯಾಂಗೋ, ಆ ಬುಟ್ಟಿಯಲ್ಲೂ ಮ್ಯಾಂಗೋ, ಇಷ್ಟು ಮ್ಯಾಂಗೋಸ್ ಇದೆ. ಇದನ್ನೆಲ್ಲ ಕಂಪ್ಲೀಟ್ ತಿಂದು ಖಾಲಿ ಮಾಡೋಣ. ಇವೆಲ್ಲ ಪಾತ್ರೆಗಳು ಬೇಡ, ಇದನ್ನೆಲ್ಲನೂ ಕೂಡ ನಾನು ಹೊರಗಡೆ ಪಾತ್ರೆ ಅಂಗಡಿಗೆ ಹಾಕ್ಬಿಟ್ಟು ಏನಾದರೂ ಒಂದು ಪಾತ್ರೆ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಆ ಕುಕ್ಕರೆಲ್ಲ ಹಳೇದಾಗಿದೆ, ಸುಮ್ಮನೆ ಯಾಕೆ ಅದನ್ನು ಇಟ್ಕೊಳ್ಳೋದು. ಏನು ಗೊತ್ತಾ, ನಮ್ಗೆ ಹೆಣ್ಮಕ್ಳಿಗೆ ಬಿಸಾಕೋದಕ್ಕೂ ಮನಸ್ಸಾಗಲ್ಲ, ಕೆಲವೊಂದು ಪದಾರ್ಥಗಳನ್ನ ಯೂಸ್ ಮಾಡೋಕ್ಕೂ ಇಷ್ಟ ಆಗಲ್ಲ, ಆದರೂ ಇಟ್ಕೊಂಡಿರ್ತೀವಿ, ಏನಕ್ಕಾದ್ರೂ ಯೂಸ್ ಆಗುತ್ತೆ ಯೂಸ್ ಆಗುತ್ತೆ. ಅದ್ರ ಬದಲು ಸವಾಸನೆ ಬೇಡ. ಇದೆಲ್ಲ ಕುಕ್ಕರ್ ಸ್ವಲ್ಪ ವಿಷಲ್ ಆಗ್ತಿಲ್ಲ. ಹಂಗೂ ನನ್ನ ಮಗಳು ಹೇಳ್ತಿದ್ಲು, ಅಮ್ಮ ತೊ ಇದನ್ನು ರೆಡಿ ಮಾಡಿಸ್ಬಿಟ್ಟು ಊರಿಗೆ ತೊಗೊಂಡೋಗಿಡಮ್ಮ, ಊರಲ್ಲೇ ಯೂಸ್ ಆಗುತ್ತೆ ಅಂತ. ನಾನು ಹೋಗೋದು ವರ್ಷಕ್ಕೆ ಯಾವಾಗಲೋ ಒಂದು ಸರಿ, ಅದಕ್ಕೆಲ್ಲ ತೊಗೊಂಡು ಹೋಗಿ ಇಡೋ ಬದಲು ಅಲ್ಲಿರೋ ಪಾತ್ರೆಯಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನೈಟ್ ಏನಾದರೂ ಅಡುಗೆ ಮಾಡಿದ್ರಾಯಿತು. ಇನ್ನು ಹುರುಳಿಕಾಳು ಉಪ್ಸಾರು ಹಾಗೆ ಇದೆ, ಪಲಾವ್ ಹಾಗೆ ಇದೆ, ಎಲ್ಲ ಹಾಗೆ ಇದೆ. ಇನ್ನು ಸ್ವಲ್ಪ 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 ಎಲ್ಲ ಹಾಗೆ ಇರಲಿ. ನಂಗೆ ರೈಸ್ ಐಟಮ್ ಸದ್ಯಕ್ಕೆ ಬೇಡ, ಮ್ಯಾಂಗೋ ಕಟ್ ಮಾಡಿಕೊಂಡು ತಿಂತೀನಿ. ಎಲ್ಲ ಎಟ್ಟಿದ್ದಾವೆ, ಕಪ್ಪಾಗ್ತಾಯಿದೆ ಫ್ರೆಂಡ್ಸ್ ಈಗ, ಅದಕ್ಕೆ ಫಸ್ಟು ಕಟ್ ಮಾಡ್ಕೊಂಡು ತಿಂದ್ಬಿಡೋದು. ಆಮೇಲೆ ನೆಕ್ಸ್ಟ್ ಏನೇ ಇದ್ದರೂ ಕೆಲಸಗಳು ಕೆಲವೊಂದು ಮಾತ್ರ ಏನೂ ಆಗಿಲ್ಲ, ಒಂಚೂರು ಪ್ರೆಸ್ ಆದಂಗೆ ಆಗಿರುತ್ತೆ.
ಒಟ್ನಲ್ಲಿ ಎಷ್ಟು ಮ್ಯಾಂಗೋ ತಿಂದಿದ್ದೀವಿ ಅಂದರೆ ಇನ್ನು ಮ್ಯಾಂಗೋ ಬೇಡ ಅನ್ನೋ ಲೆವೆಲಿಗೆ ಆಸೆ ತೀರಿಸ್ಕೊಂಬಿಟ್ಟಿದ್ದೀವಿ.
ನನಗಂತೂ ಹಣ್ಣುಗಳಲ್ಲಿ ತುಂಬ ಇಷ್ಟ ಯಾವ ಹಣ್ಣು ಅಂದರೆ ಹಲಸಿನ ಹಣ್ಣು, ಮಾವಿನ ಹಣ್ಣು. ಇವೆರಡು ಹಣ್ಣು ಮಾತ್ರ ನನಗೆ ಮೋಸ್ಟ್ ಅಂದರೆ ಮೋಸ್ಟ್ ಫೇವ್ರೆಟ್ ಫ್ರೂಟ್ಸ್ ಆಗಿರುತ್ತೆ. ನನಗೆ ಇವೆರಡು ತುಂಬ ಅಂದರೆ ತುಂಬ ಇಷ್ಟ. ಅದರಲ್ಲಂತೂ ಸೀಸನ್ ವೈಸ್ ಅಂತೂ ನಮ್ಮ ಮನೆಯವರು ಹೆಚ್ಚು ಹೆಚ್ಚು ಈ ಹಣ್ಣುಗಳ್ನ ತೊಗೊಂಬಂದು ಕೊಡ್ತಾರೆ. ಅಂದರೆ ಅವರ ಫ್ರೆಂಡ್ ಏನಿದ್ದಾರೆ ಅವ್ರದ್ದು ಮಾವಿನ ತೋಟ ಇದೆ, ಎಲ್ಲ ಥರ ಫ್ರೂಟ್ಸು ಕೂಡ ಅಂದರೆ ಮ್ಯಾಂಗೋಸ್ ಎಲ್ಲ ಥರದ್ದು ಮ್ಯಾಂಗೋನು ಕೂಡ ಅವರು ಬೆಳೀತಾರೆ, ಹಾಗಾಗಿ ಕೊಟ್ಟು ಕಳಿಸ್ತಾ ಇರ್ತಾರೆ. ಈ ಸರಿನೂ ಅಷ್ಟೇ ಚೆನ್ನಾಗಿ ತಿಂದ್ವಿ. ಅಮ್ಮ ಮನೆಗೆ, ಅಣ್ಣ ಮನೆಗೆ, ನಮ್ಮ ಮನೆಗೆ, ಎಲ್ಲರ ಮನೆಗೂ ಕೂಡ ಕೊಟ್ಟು ಕಳಿಸಿದ್ದೆ. ನಾನಂತೂ ಮಧ್ಯಾಹ್ನ ಹೊತ್ತು ಇವಾಗ ಊಟನೇ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಕಂಪ್ಲೀಟ್ ಬರೀ ಮ್ಯಾಂಗೋನೇ ಇರುತ್ತೆ ನನ್ನ ಪ್ಲೇಟ್ ಫುಲ್ಲು. ಅಷ್ಟು ಮಾವಿನ ಹಣ್ಣನ್ನ ತಿಂತಾಯಿದ್ದೀನಿ ಮಧ್ಯಾಹ್ನ ಹೊತ್ತು ಊಟ ಸ್ಕಿಪ್ ಮಾಡಿ. ಹಣ್ಣೆಲ್ಲ ತಿಂದಿದ್ದಾಗಿದ ನಂತರ ಇವಾಗ ಒಂದು ಸ್ವಲ್ಪ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಬಂದೆ. ಯಾಕಂದರೆ ನಾಳೆಯಿಂದ ಆಷಾಢದ ಶುಕ್ರವಾರ ಇತ್ತು. ಆಷಾಢದ ಮೊದಲನೇ ಶುಕ್ರವಾರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಜೊತೆಗೆ ದೇವ್ರ ಮನೆಯೂ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆ ನಂತರ ಪೂಜೆ ಮಾಡಿದರೆ ಏನೋ ಮನಸ್ಸಿಗೆ ಒಂದು ಸ್ವಲ್ಪ ಸಮಾಧಾನ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಇಡೀ ಎಲ್ಲ ದೇವ್ರ ಮನೆಯೂ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನಂತೂ ಮಂಗಳವಾರ, ಶುಕ್ರವಾರ, ಆಮೇಲೆ ಅಮಾವಾಸ್ಯೆ, ಹುಣ್ಣಿಮೆ ಈ ಟೈಮಲ್ಲೆಲ್ಲ ಕಳಶ ಎಲ್ಲ ತೆಗಿಯೋಕ್ಕೆ ಹೋಗೋದೇ ಇಲ್ಲ. ಆದರೆ ಹಿಂದಿನ ದಿನ ಏನಾದರೂ ಕೆಲಸ ಮಾಡ್ಕೊತೀನಿ, ಪೂಜೆ ಎಲ್ಲರಿಗೂ ರೆಡಿ ಮಾಡ್ಕೊತೀನಿ. ಯಾಕಂದರೆ ಕೆಲವೊಂದು ವಿಧಾನಗಳಿದೆ ಪೂಜೆಯಲ್ಲೂ ಫ್ರೆಂಡ್ಸ್. ಯಾವಾಗಂದರೆ ಆವಾಗ ಕಳಶನೂ ಕೂಡ ತೆಗಿಬಾರ್ದು, ಯಾವಾಗಂದರೆ ಅವಾಗೆಲ್ಲ ಕ್ಲೀನು ಕೂಡ ದೇವ್ರ ಮನೇನ ಮಾಡೋಕ್ಕೆ ಹೋಗಬಾರ್ದು. ಅದರಲ್ಲಂತೂ ಮಂಗಳವಾರ, ಶುಕ್ರವಾರ ಏನು ಪ್ರತಿಯೊಂದು ಹೆಣ್ಣು ದೇವ್ರನ್ನ ವಾರ ಆಗಿರೋದ್ರಿಂದ ಲಕ್ಷ್ಮೀ ಕಟಾಕ್ಷ ಅಥವಾ ನಮ್ಮ ಮನೆಯ ಹೆಣ್ಣು ದೇವ್ರು ಏನಿರುತ್ತೆ ಅವರ ಒಂದು ಒಂದು ಪದ್ಧತಿಯಲ್ಲಿ ನಾವು ಕಳಶನ ಸ್ಥಾಪನೆ ಮಾಡಿರ್ತೀವಿ, ಅವರ ಹೆಸರಲ್ಲಿ ಕಳಶನ ನಾವು ಇಟ್ಟಿರ್ತೀವಿ. ಆ ಟೈಮಲ್ಲಿ ಕಳಶನ ತೆಗೆಯೋದು ನಮ್ಮ ಮನೆಯಿಂದ ದೇವರನ್ನ ನಾವು ಹೊರಗಡೆ ಕಳಿಸ್ದಂಗೆ ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ಹಿಂದಿನ ದಿನವೇ ನಿಮ್ಮ ಮನೆಯ ವಾರ ಏನಿರುತ್ತೆ, ಹೆಣ್ಣು ದೇವ್ರ ವಾರ ಏನಿರುತ್ತೆ, ಮುಖ್ಯವಾಗಿ ಅವತ್ತಿನ ಹಿಂದಿನ ದಿನವೇ ಕ್ಲೀನ್ ಮಾಡ್ಕೊಳ್ಳಿ.
ಬೆಳಗ್ಗೆ ಮಕ್ಕಳು ಹೋದಾಗ ಮನೆ ಕೆಲಸ ಶುರು ಮಾಡಿದ್ದು, ನಾನ್ ಸ್ಟಾಪ್ ಇನ್ನೂ ಕೆಲಸ ಆಗ್ತಾನೇ ಇದೆ ಫ್ರೆಂಡ್ಸ್.
ಇಲ್ಲಾಂದರೆ
ಟೈಮ್ ಬಂದು ಈಗ ಆರು ಹತ್ತಾಯಿತು. ಅವರು ಸ್ಕೂಲಿಂದ ಬಂದು ಅವ್ರವ್ರ ವರ್ಕಲ್ಲಿ ಅವರಿದ್ದಾರೆ. ಕೆಲವೊಂದು ಪಾತ್ರೆಗಳು ಬೇಡದಿರೋದು ಇಟ್ಟಿದ್ದೀನಿ, ಇದನ್ನು ಹಾಕ್ಬಿಟ್ಟು ಒಂದು ಪಾತ್ರೆ ತೊಗೊಂಬರೋಣ ಅಂತ. ಇವಾಗ ಪೂಜಾ ರೂಮು ಕೂಡ ಕಂಪ್ಲೀಟ್ ಕ್ಲೀನ್ ಆಯಿತು, ಎಲ್ಲ ನೀಟಾಯಿತು. ಈಗ ಸರಸ್ವತಿ ಐಡಲ್ ಬಂದು ದೇವ್ರ ಮನೆ ಇಟ್ಟಿದ್ದೀನಿ, ಯಾಕಂದರೆ ಸ್ಟಡಿ ಟೇಬಲೆಲ್ಲ ಇಲ್ಲದೆ ಇರೋ ಕಾರಣಕ್ಕೆ ಆ ಸ್ಟಡಿ ಟೇಬಲ್ ರೆಡಿ ಆದಮೇಲೆ ಅದ್ರ ಮೇಲೆ ಇಟ್ಟರಾಯಿತು ಅಂತ ಹೇಳಿ ತೆಗೆದುಬಿಟ್ಟಿದ್ದೀನಿ. ತೆಗೆದು ಹಾಗೆ ಪೂಜಾ ರೂಮಲ್ಲೇ ಇಟ್ಟಿದ್ದೀನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತೆಂಗಿನಕಾಯಿ ಮೊಳಕೆ ಬಂದಿತ್ತಲ್ವಾ.
ಇದು ಇನ್ನೊಂದು ಬಂದಿದೆಯಾ?
ಯಾವುದು ಇಲ್ಲ, ಬಂದಿಲ್ಲ, ಅದು ಹಂಗೆ ಇಟ್ಟಿದ್ದೀನಿ. ನಾಳೆ ಕಳ್ಸಕ್ಕಿಡೋದಲ್ವ, ಅದಕ್ಕೆ.
ಓ ಸ ಇಲ್ಲಿ ಬಂದಿದೆ ಸರ್.
ಗರಿ
ಆಲ್ರೆಡಿ ಲಕ್ಷ್ಮಿ ಹಬ್ಬಕ್ಕೆ ಇಟ್ಬಿಟ್ಟಿದ್ದೀರಾ?
ಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಎಲ್ಲೋ ಇದು, ಇನ್ನೂ ತಿಂಗಳು ಮೇಲಿದೆ ಲಕ್ಷ್ಮಿ ಹಬ್ಬ. ನನ್ನ ಮಗ ಅದೊಂದೆರಡು ರಂಗೋಲಿ ಇಟ್ಟಿದ್ದೀನಿ ದೀಪದ ಹತ್ರ, ಅದಕ್ಕೆ ಇಷ್ಟಾಗಿದೆ ಕೆಲಸ. ಬಟ್ ನನ್ನ ಅಡುಗೆ ಮನೇಲಿ ಕೆಲಸ ಇನ್ನೂ ಮುಗ್ದಿಲ್ಲ. ಇದೆಲ್ಲನೂ ಕೂಡ ಇವಾಗ ಬಾಟಲ್ಸ್ಗೆ ಹಾಕಬೇಕು. ಇದೆಲ್ಲ ಒಣಗಿದೆಯಾ ನೋಡಿಕೊಂಡು, ಇನ್ನು ಜೀರಿಗೆ ಪುಡಿ, ಮೆಣಸಿನ ಪುಡಿ ಎಲ್ಲ ಸ್ವಲ್ಪ ಖಾಲಿಯಾಗಿದೆ, ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಹಾಕೋಣ ಅಂತ ಹಾಕ್ಬಿಟ್ಟು ಇಡೋದು. ಕತ್ಲೆ, ಲೈಟ್ ಹಾಕ್ಕೋಬೇಕು. ಚಿಮ್ನಿ ಎಲ್ಲ ತೊಳೆಯೋಕೆ ಹಾಕಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇನ್ನೇನು ಚೇಂಜಸ್ ಮಾಡಿಲ್ಲ. ಸ್ವಲ್ಪ ಲೋಟಗಳೆಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಎಂಥ ಏನು ಚೇಂಜಸ್ ಮಾಡಿಲ್ಲ. ಇಲ್ಲೆಲ್ಲನೂ ಇದು ಬರುತ್ತೆ ಈ ಥರದ್ದು, ಇವಿಡೋದು ಇಲ್ಲಿ ಇವಿದಾವೆ ಒಂದು ಸ್ವಲ್ಪ ಒಂದು ನಾಲ್ಕು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಾದರೂ ಇಡ್ತೀನಿ ಅಥವಾ ಹಿಂಗೆ ಜರುಗಿಸ್ಬಿಟ್ಟು ಈ ಸೈಡಲ್ಲಾದರೂ ಇಟ್ಕೊಳ್ತೀನಿ ಅಷ್ಟೆ. ಕಂಪ್ಲೀಟ್ ನನ್ನ ಒಂದು ಕಿಚನ್ ಕೆಲಸ ಸ್ವಲ್ಪ ಮಟ್ಟಿಗೆ, ತುಂಬ ಅಲ್ಲ, ಸ್ವಲ್ಪ ಮಟ್ಟಿಗೆ ಕ್ಲಿಯರ್ ಮಾಡಿದ್ದೀನಿ. ಹಾಗೆ ಹಿಂಗೆ ಟರ್ನ್ ಆದರೆ ಸಿಂಕ್ ತುಂಬ ಪಾತ್ರೆ ತುಂಬಿದೆ. ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಇಷ್ಟು ಕೆಲಸ ಇನ್ನು ಓದಿಸ್ಬೇಕು, ಅದು ಖರ್ಜೂರ ಎಲ್ಲ ಸುಮಾರಿದೆ ಬಿಡಿಸೋದು.
ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀವಿ, ಹೆಣ್ಮಕ್ಳು ಮನೇಲಿದ್ದಾರೆ ಅಂದರೆ ಕೂತ್ಕೊಂಡಿರೋದಿಲ್ಲ, ಅಥವಾ ಮನೇಲಿದ್ದಾರೆ ಅಂದರೆ ನಿನಗೇನು ಕೆಲಸ ಅಂತ ಎಷ್ಟೋ ಜನ ಕೇಳ್ತಾ ಇರ್ತೀರಲ್ಲ, ಅವ್ರಿಗೆ ಇದೆಲ್ಲ ಗೊತ್ತಾಗೋದು ಇಲ್ಲ, ಅರ್ಥನೂ ಆಗೋದಿಲ್ಲ ಎಷ್ಟಿರುತ್ತೆ ಕೆಲಸ ಮನೆಯಲ್ಲಿ ಅಂತ. ಈಗ ತಾನೇ ಮಾಡಿ ಕ್ಲೀನ್ ಮಾಡಿ ಕೂತ್ವಿ ಅನ್ನೋಷ್ಟರಲ್ಲಿ ಮತ್ತೆ ಇನ್ನೊಂದು ಕೆಲಸ ಇನ್ನೊಂದು ಕೆಲಸ ಹೀಗೆ ಸುಮಾರಿರುತ್ತೆ. ಎಲ್ಲನೂ ಕೂಡ ನಾವು ಮಾಡ್ಕೊಂಡು ಹೋಗೋದಕ್ಕೆ ಮನೆ ನೀಟಾಗಿ ಕ್ಲೀನಾಗಿ ಇರುತ್ತೆ. ನಾವೇನಾದರೂ ಸಾಕಾಯಿತು ಸುಸ್ತಾಯಿತು ಅಂತ ಕೂತ್ರೆ ಮನೆ ನೋಡೋ ಹಾಗೆ ಇಲ್ಲ. ಬಟ್ ನಾವು ಹೆಣ್ಮಕ್ಳು ಹಾಗೆ ಕೂರೋಕ್ಕೂ ಆಗಲ್ಲ. ಮನೇನ ಈ ಥರ ನೀಟಾಗಿಟ್ಟರೆ ನಮಗೂ ಕೂಡ ಮನಸ್ಸಿಗೆ ಸಮಾಧಾನ ಅಲ್ವಾ. ಹಾಗಾಗಿ ಇಡೀ ಮನೆ ಎಲ್ಲನೂ ಕ್ಲೀನ್ ಮಾಡಿದ್ದಾಯಿತು. ಆನಂತರ ಈ ಸರಿ ನಾನೇನು ಮಸಾಲ ಪೌಡ್ರೆಲ್ಲ ಹಾಕಿ ಇಡ್ತಾ ಇದ್ದೆ, ಸಾಸಿವೆ ಅರಿಶಿನ ಪುಡಿ ಎಲ್ಲ ಇದ್ರ ಮೇಲೆ ಹೆಸರುಗಳ್ನ ಬರೆದಿಟ್ಬಿಟ್ಟಿದ್ದೀನಿ. ಯಾಕಂದರೆ ಇಷ್ಟು ದಿನ ನಾನು ಒಬ್ಬಳೇ ಅಡುಗೆ ಮಾಡ್ತಿದ್ದೆ. ಈಗ ಮನೆಗೆ ನಮ್ಮ ಅತ್ತಿಗೆ ಎಲ್ಲ ಬಂದಾಗ ಅವರೆಲ್ಲ ಅಡುಗೆ ಮಾಡಬೇಕಾದ್ರೆ ಅವ್ರಿಗೆ ಸ್ವಲ್ಪ ಎಲ್ಲೆಲ್ಲಿ ಏನೇನು ಇಟ್ಟಿದ್ದೀನಿ ಅನ್ನೋದು ಗೊತ್ತಾಗೋದಿಲ್ಲ. ಅದಕ್ಕೆ ಕ್ಯಾಪ್ಗಳ ಮೇಲೆಲ್ಲ ಹೆಸರು ಬರೆದ್ಬಿಟ್ಟಿದ್ದೀನಿ, ಆರಾಮ್ಸಾಗಿ ನೋಡಿ ಎತ್ಕೊಳ್ಳಿ ಅಂತ. ಆನಂತರ ಇವತ್ತು ಅಡುಗೆ ಏನು ಮಾಡುವಂಥದ್ದು ಪ್ಲ್ಯಾನಿಂಗ್ ಇರಲಿಲ್ಲ. ಯಾಕೆಂತಂದರೆ ಇರೋದನ್ನೇ ಖಾಲಿ ಮಾಡಿದರೆ ಸಾಕು ಅಂತ ಅನಿಸಿತ್ತು. ಬೆಳಿಗ್ಗೆ ಮಾಡಿದ ಪಲಾವ್ ಯಾರೂ ತಿಂದಿಲ್ಲ. ನಾನು ಬೆಳಿಗ್ಗೆ ಹೊತ್ತು ರೈಸ್ ಐಟಮ್ ತಿನ್ನೋದಿಲ್ಲ, ಹಾಗಾಗಿ ಮಾಲ್ಟ್ ಕುಡ್ದಿರ್ತೀನಿ. ಮಧ್ಯಾಹ್ನ ಫುಲ್ ಮ್ಯಾಂಗೋ ತಿಂದಿದ್ದೆ. ಮನೆಯವರು ಕೂಡ ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ತಿಂದಿರಲಿಲ್ಲ, ಕೆಲಸ ಇತ್ತು ಅಂತ ಅವ್ರು ಬೇಗನೆ ಹೊರಟಿದ್ರು. ಹೊರಗಡೆನೇ ಊಟ ತಿಂಡಿ ಮಾಡ್ಕೊಂಡಿದ್ರು. ಇವತ್ತು ಮಧ್ಯಾಹ್ನ ಬೆಳಗ್ಗೆ ಎರಡೂ ಟೈಮು ಅವ್ರು ಊಟ ಬಂದಿರಲಿಲ್ಲ. ಹಾಗಾಗಿ ರಾತ್ರಿ ಸಿಂಪಲ್ಲಾಗಿ ಇರೋದನ್ನೇ ಖಾಲಿ ಮಾಡೋಣ ಅಂತ ಅಡುಗೆನ ಮಾಡ್ತಾಯಿದ್ದೀನಿ. ಮನೆಯವರೊಬ್ಬರಿಗೆ ಮೊಸರೊಗ್ಗರಣೆ ಮಾಡಿಬಿಟ್ಟು ಹಾಗೆ ಹ ಕಡಲೆಕಾಯಿನ ನೆನೆಸಿಟ್ಟಿದ್ದೆ. ಏನು ಒಣಗಿರೋ ಕಡಲೆಕಾಯಿ ಇರುತ್ತೆ ಅದನ್ನು ನೆನೆಸಿಟ್ಟಿದ್ದೆ. ಅದೊಂದು ಸಲಾಡ್ ಮಾಡಿ ಮನೆಯವ್ರಿಗೆ ಮೊಸರೊಗ್ಗರಣೆ ಮಾಡಿ ನಮಗೆ ಬೆಳಗ್ಗೆ ಉಳಿದಿದ್ದೆ ಪಲಾವ್ನ ತಿಂದಿದ್ದು.
ಸಿಂಪಲ್ಲಾಗಿ ನಮ್ಮ ಊಟನ ಮುಗಿಸ್ತಾ ಇದ್ದೀವಿ. ಮೊಸರು ಒಗ್ಗರಣೆ ಮಾಡಿದ್ದೀನಿ ಮನೆಯವ್ರಿಗೆ, ಅವ್ರಿಗೆ. ಇದು ಬೆಳಗ್ಗೆ ಉಳಿದಿದ್ದ ಪಲಾವು, ಸ್ವಲ್ಪ ಸಲಾಡು, ಗಿಣ್ಣು, ಮೊಟ್ಟೆ, ಮೊಸರು ಬಜ್ಜಿ. ಇದಿಷ್ಟು ಇವತ್ತಿನ ಜಿನರ್ ಒಂಚೂರು ಕ್ಯಾರೆಟ್ ಪೀಸ್ ಬಿದ್ದುಬಿಟ್ಟಿದೆ ಗಿಡ ಮೇಲೆ.
ತುರಿ ತುರಿ.
ನನಗೆ ಮೊಸರಾಗಲ್ಲ, ಹಾಗಾಗಿ ನಾನು ಮೊಸರು ಹಾಕ್ಕೊಂಡಿಲ್ಲ ಅಷ್ಟೇ, ಸ್ಕಿಪ್. ಇದಿಷ್ಟು ಸಿಂಪಲ್ ಡಿನ್ನರ್ ಆಯಿತು. ಎಲ್ಲರೂ ಒಂದಿಷ್ಟು ತಿಂದ್ಬಿಟ್ಟು ಈಗ ಹೋಗಿ ಮಲಗ್ತೀವಿ. ಮನೆಯವರೊಬ್ಬರು ಒಂದು ಸ್ವಲ್ಪ ಮೊಸರು ಒಗ್ಗರಣೆಗೆ ಒಗ್ಗರಣೆ ಮಾಡಿಟ್ಟಿದ್ದೀನಿ. ಇದಕ್ಕೆ ಮೊಸರು ಹಾಕಿದ್ರೆ ಅವ್ರು ಬಂದಮೇಲೆ ಮುಗೀತು ಅಷ್ಟೇ ಫ್ರೆಂಡ್ಸ್.
ಆಷಾಢದ ಮೊದಲನೇ ಶುಕ್ರವಾರ ನಾನು ವ್ಲಾಗ್ನೇ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಹಿಂದಿನ ದಿನ ಕೆಲಸ ಎಲ್ಲ ಮಾಡಿ ಫುಲ್ ಟಯರ್ಡ್ ಫೀಲ್ ಆಗಿತ್ತು. ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದು ಕೂಡ ಪ್ಲ್ಯಾನ್ ಇತ್ತು. ಬೆಳಗ್ಗೆ ಮನೇಲಿ ಯಾವ ರೀತಿಯಾಗಿ ಪೂಜೆ ಆಯಿತು ಅನ್ನೋದನ್ನು ಅಷ್ಟೇ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಶುಕ್ರವಾರ ಮೊದಲನೇ ಆಷಾಢ ಶುಕ್ರವಾರ ನಮ್ಮ ಮನೇಲಿ ಈ ರೀತಿ ಪೂಜೆ ಮಾಡಿ ಆನಂತರ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಂಗೆ ಬೆಳಗ್ಗೆ ನಾನು ಒಂಬತ್ತು ಗಂಟೆಗೆಲ್ಲ ದೇವಸ್ಥಾನಕ್ಕೆ ಬಂದಿದ್ದೆ ಬನಶಂಕರಮ್ಮಂಗೆ. ಎಷ್ಟು ರಶ್ ಇದ್ದರು ಅಂದರೆ ಯಪ್ಪಾ ದೇವರು, ಒಂಬತ್ತು ಗಂಟೆಗೆ ಈ ಲೆವೆಲಿಗೆ ಜನ ತುಂಬಿದ್ದಾರೆ ಅಂದರೆ ನಮ್ಮ ಮಧ್ಯಾಹ್ನ ಆಗ್ತಾ ಕಾಲಿಡೋದಕ್ಕೂ ಆಗೋದಿಲ್ವೇನೋ ಅನ್ನೋ ಥರ ಅನಿಸ್ತಾ ಇತ್ತು. ಗಾಡಿ ಪಾರ್ಕಿಂಗು ಕೂಡ ಜಾಗ ಇರಲಿಲ್ಲ. ಸುಮಾರು ಹೊತ್ತು ನಿಂತು ಜನಗಳು ಖಾಲಿ ಆದಮೇಲೆ ನಮಗೆ ಗಾಡಿಗಳನ್ನ ಒಳಗಡೆ ಟೂ ವೀಲರ್ಸ್ನ ಅಲೋ ಮಾಡ್ತಾಯಿದ್ರು. ಒಟ್ನಲ್ಲಿ ಹೇಗೋ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಬನಶಂಕರಮ್ಮಂದು ದೇವ್ರ ದರ್ಶನ ಆಗ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಡ್ರೈ ಫ್ರೂಟ್ಸಲ್ಲೆಲ್ಲ. ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಹೊರಗಡೆ ಮಾತ್ರ ವೀಡಿಯೋ ಮಾಡಿಕೊಂಡೆ. ಸುಮಾರು ಜನ ತುಪ್ಪದ ದೀಪ ಹಚ್ಚೋರೆಲ್ಲರೂ ಕೂಡ ಸಖತ್ತು ಕ್ಯೂ ಇತ್ತು, ಎಲ್ಲ ಕ್ಯೂ ಅಲ್ಲಿ ನಿಂತಿದ್ರು. ಬಟ್ ನಾನು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಅಷ್ಟೇ ಬಂದಿದ್ದು. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends.